ನಾವು ನೀವಿಗೆ ಆನುತಾನಾದ ತನನ. ಆವು ಈವಿನ ನಾವು ನೀವಿಗೆ ಆನುತಾನಾದ ತನನ. ನಾನು ನೀನಿನ ಈ ನೀ ನಾನಿಗೆ ಬೇನೇನು ಜಾಣನ. ಚಾರುತಂತ್ರಿಯ ಚರಣ ಚರಣದ ಘನ ಗಣಿತ ಸತುರಸ್ವನ ಅಥವೋ ಇತವೋ ಆಹನ ಹತ ಇತಿಮಿತಿಗೆ ಇತಿ ನನನ ಬೆನ್ನಿನಾನಿಕೆ ಜನನ ಜಾನಿಕೆ ಮನನವೇ ಸಹಿತಸ್ತನ. ಆವು ಈವಿನ ನಾವು ನೀವಿಗೆ ಆನುತಾನಾದ ತನನ. ನಾನು ನೀನಿನ ಈ ನೀನಾನಿಗೆ ಬೆನೇನು ಜಾಣನ. ಚಿತ್ತಿ ಮಳಿ ತತ್ತಿ ಹಾಕುತ್ತಿತ್ತು ಸ್ವಾತಿ ಮುತ್ತಿ ಇನ್ನೊಳಗ ಸತ್ಯೋ ಮಗನ ಅಂತ ಕೂಗಿದರು ಸಾವಿ ಮಗಳು ಭಾವಿ ಮಗಳು ಕೂಡಿ. ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗನ ಅವರ ಕಂದ ಶ್ರೀ ಗುರುದತ್ತ ಅಂದ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು. ನಾಲ್ಕು ನಾಕೇ ತಂತಿ, ನಾಲ್ಕು ನಾಕೇ ತಂತಿ. ಸೊಲ್ಲಿಸಿದರು ನಿಲ್ಲಿಸಿದರು ಓಂ ದಂತಿ. ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಗುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಧಾತು ಮಾತು ಧಾತು ಮಾತು ಕೂಡಿ. ಸೊಲ್ಲಿಸಿದರು ನಿಲ್ಲಿಸಿದರು ಓಂ ದಂತಿ. ಗಣನಾಯಕ ಮೈಮಾಯಕ ಸೈಸಾಯಕ ಮಾಡಿ ಗುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಕೂಡಿ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು. ನಾಲ್ಕು ನಾಕೇ ತಂತಿ, ನಾಲ್ಕು ನಾಕೇ ತಂತಿ.